ಈ ಔಷಧ ಹೇಳಿದ ಸಿಂಪಲ್ ಹೇಳ್ಯಾನ, ಇದ್ರಾಗ ನಮಗೆ ಕೆಲಸ ಆಗ್ಬೇಕ್ರೆ. ಸುಳ್ಳ ರೊಕ್ಕ ಹಾಕಿ ಅದನ್ನ ಇದನ್ನ ಬಡ್ದ ಸತ್ಯಾನಾಶ ಆಗೋ ಬದಲಿ ಇದನ್ನ ಹೋಗಿ ತಂದು ಮಾಡ್ಕೊಂಡ್ರೆ ಅಂದ್ರೆ ನಿಮ್ದು ಯಾವ ಬೋಯಿಂಗು ಬರೋದಿಲ್ರಿ. ಎಲ್ಲರೂ ಎಲ್ಲ ಹೇಳ್ತಾರೆ, ನಾನು ಏನೇನೋ ಹೇಳ್ತೇನೆ, ನಿಮಗೆ ಯಾವ್ದು ಇಷ್ಟ ಬರ್ತೈತಿಲ್ಲ ಪಟ್ನ ಹೋಗಿ ಮಾಡ್ಕೊಂಡು ಈ ರೋಗ ನಿವಾರಣೆ ಮಾಡ್ಕೋಬೇಕ್ರಿ. ಮತ್ತು ಗಂಡು ಸುಳಿ ರೋಗ ಅಂತಾರೆ ಇದಕ್ಕೆ. ಕಬ್ಬ ಒಟ್ಟ ಮುಂದೆ ಹೋಗ್ಬಿಡುದಿಲ್ಲ, ಅಲ್ಲೇ ಒಂಥರ ಗಂಟ್ಲಕ್ಕೆ ಬಾವು ಬಂದಂಗೆ ಮಾಡ್ಕೊಂಡು ಕೂತು ಬಿಡ್ತೈತಿ. Hi friends, Wali village life Kannada vlog ನೋಡುತ್ತಿರೋ ನನ್ನ ಎಲ್ಲ ರೈತ ಬಾಂಧವರಿಗೂ ನನ್ನ ನಮಸ್ಕಾರಗಳು. ಇವತ್ತಿನ ವಿಡಿಯೋದಾಗ ರೀ Pokka boing. Pokka boing ಅಂದ್ರೆ ಏನ? ಇದು ನಮ್ಮ ರೈತರಿಗಂತೂ ಪೂರ ತಲೆನೋವು ಆಗಿಬಿಟ್ಟೈತಿ. ಈ ರೋಗ ಬರಂದೆ ಎಲ್ಲರೂ ಇದು ಏನು ರೋಗ ಏನು ರೋಗ ಅನ್ಕೋತ ಕೂತಾರು. ಇದು Pokka boing ಅಂದ್ರೆ ಗಂಡು ಸುಳಿ ರೋಗ. ಗಂಡು ಸುಳಿ ರೋಗನೂ ಬರ್ತೈತಿ, ಸುಳಿ ಸಾಯುದು ಐತಿ, ಮತ್ತು ಬೆಂಕಿ ರೋಗ ಐತಿ, ಎಲ್ಲ ರೋಗು ಕಾಡಾಕತ್ತಾವ್ರಿ ಕಬ್ಬಿಗೆ. ಈ ಕಬ್ಬಿಗೆ ಎಲ್ಲ ಕಡೆ ಎಲ್ಲರೂ ಔಷಧ ಹೇಳತ್ತಾರೋ, ಯಾವ ಔಷಧ ಮಾಡ್ಬೇಕು ಅನ್ನೋದು ನಮ್ಮ ತಲೆ ಚಿಟ್ಟು ಹಿಡಿದು ಬಿಟ್ಟತ್ರಿ. ಅದಕ್ಕೆ ಈ ವಿಡಿಯೋದಾಗ ಹೇಳ್ಕೊಡ್ತೀನಿ. ಈ ವಿಡಿಯೋ ನೋಡ್ಕಿಂತ ಮುಂಚೆ ನನ್ನ ಚಾನಲ್ಗೆ ಯಾರಾದ್ರೂ ಹೊಸಬರಾಗಿದ್ದೀರಿ ಅಂದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ನಾ ಹಾಕುವಂಥ ವಿಡಿಯೋ ನೋಡ್ತಾ ಇರ್ರಿ. ಯಾಕೆ ಲೇಟ್ ಮಾಡ್ದ ಶುರು ಮಾಡೋನು ಬರ್ರಿ. Pokka boing ಅಂದ್ರೆ ಗಂಡು ಸುಳಿ ರೋಗ ರೀ. ಗಂಡು ಸುಳಿ ರೋಗ ಯಾಕೆ ಬರ್ತೈತಿ? ಸುಳಿ ಯಾಕೆ ಸಾಯ್ತೈತಿ? ಬೆಂಕಿ ರೋಗ ಯಾಕೆ ಬರ್ತೈತಿ ರೀ? ನಮ್ಮ ತಪ್ಪದಿಂದ ಬರ್ತೈತಿ ಅದು. ನಾವು ಕಬ್ಬ ಕಡಿತೇವು, ಕಬ್ಬ ತುಳಿತೇವು, ಕಬ್ಬ ಹಚ್ತೇವು, ನಾವು ಏನೋ ಬೀಜೋಪಚಾರ ಮಾಡೋದಿಲ್ಲ, ಅದಕ್ಕೇನೋ ಒಂದು ಮಾಡೋದಿಲ್ಲ, ಹಚ್ಚಿ ತುಳಿತೇವು, ಗೊಬ್ಬರ ಹಾಕ್ತೇವು, ನೀರು ಬಿಡ್ತೇವು. ಲಾಸ್ಟ್ ಬಂದು ಅದ್ರ ಕೆಲಸ ತೋರಿಸ್ಬಿಡ್ತೈತಿ. ಪಟ್ನ ರೋಗಗಳು ಬೀಳಾಕ ಚಾಲು ಮಾಡ್ತಾವು. 28 ರೋಗ ಔಷಧಿ ಬಿಡಿತೇವು, 28 ರಾಸಾಯನಿಕ ತಂದು ಹಾಕ್ತೇವು. ಹಿಂಗಾಕಿಸಿಂದ ನಮ್ಮದ ಕಬ್ಬ ಸರಿಯಾಗಿ ಏಳುದಿಲ್ಲ, ಮುಟ್ರು ಹಿಡ್ಕೊಂಡು ಕುಣ್ತೈತಿ, ಸುಳ್ಯಾಗ ರೋಗ ಬಿದ್ದು ಬಿಡ್ತೈತಿ. ಈ ರೋಗ ನೋಡ್ರಿ, ಹುಳ ಬಿತ್ತು, ಆದಾತು, ಡೊಣ್ಣೆ ಇತ್ತು ಅಂತ ಅದು ಏನಿಲ್ಲ. ಇದನ್ನು ಪೈಲ ಪೈಲ ನಾವು ಏನು ಮಾಡ್ಕೋಬೇಕು, ಯಾವಾಗಲೂ ನಾವು ಕಬ್ಬ ನಾಟಿ ಮಾಡುವಾಗ ನಾವಿಲ್ಲ ಕ್ಲೋರೋದಾಗರೆ ಮಾಡಬೇಕು ಬೀಜೋಪಚಾರ, ಇಲ್ಲಂದ್ರೆ ಸಾಪು ಪುಡಿ ಕಾರ್ಬನ್ ಡೈಜಿಮ್ ಪ್ಲಸ್ ಮ್ಯಾಂಕೋ ಜಾಬ್ ಈ ಥರಾಗರೆ ಮಾಡ್ಕೋಬೇಕು. ಇನ್ನಿದ್ರೆ ಯಾವ ನಮ್ಮ ಔಷಧ ಐತ್ಲ ಇದು ಬೀಜೋಪಚಾರಕ್ಕೆ ಹಾಕೊಂಡು ಬೀಜೋಪಚಾರ ಮಾಡ್ಕೋಬೇಕ್ರಿ. ಮತ್ತು ಇದ್ರಾಗ ನಾವು ಗೊಬ್ಬರ ಜೋಡಿ ಸಲ್ಫರ್ ಯೂಸ್ ಮಾಡಬೇಕ್ರಿ. ಯಾಕಂದ್ರೆ ಇದನ್ನು ನಾವು ಬೀಜೋಪಚಾರ ಮಾಡ್ಕೋಬೇಕಂದ್ರೆ ನಾಳೆ ಬರುವಂಥ ರೋಗಗಳು ತಡೆಗಟ್ಟಾಕ, ನುಸಿನ ಹತ್ಲಿ ಇಂದ ಬೇರೆ ಕಡೆ ಹುಳನ ಆಗಲಿ, ಇನ್ನಿದ್ರೆ ಯಾವ ಹುಳುಗಳ ನಮ್ಮ ಬೇರಿಗೆ ಅಟ್ಯಾಕ್ ಆಗಬಾರ್ದು. ಬೇರೆಗೆ ಅಟ್ಯಾಕ್ ಆದ್ರೆ ಮ್ಯಾಲ ಸುಳಿಗೆ ಬರತ್ತತ್ರ ಅದು. ಅದಕ್ಕೆ ಈ ರೀತಿ ಬರೋದಕ್ಕೆ ನಾವೇನು ಅಂಜೋದು ಬೇಕಾಗಿಲ್ರಿ. ಇದಕ್ಕೇನ್ರಿ ಎಲ್ಲರೂ ಎಲ್ಲ ಹೇಳ್ತಾರೆ, ನಾನು ಏನೇನೋ ಹೇಳ್ತೇನೆ, ನಿಮಗೆ ಯಾವ್ದು ಇಷ್ಟ ಬರ್ತೈತಿಲ್ಲ ಪಟ್ನ ಹೋಗಿ ಮಾಡ್ಕೊಂಡು ಈ ರೋಗ ನಿವಾರಣೆ ಮಾಡ್ಕೋಬೇಕ್ರಿ. ಏನು ರೋಗ ನಿವಾರಣೆ ಮಾಡ್ಕೊಳಕ್ಕೆ ಏನು ಔಷಧ ಐತ್ರಿ? ಇಲ್ಲಿ ನಾ ತೋರ್ಸಾತ ನೋಡ್ರಿ, ಇದಾರೆ ಈ ರೀತಿ ಸುಳಿನೂ ಸಾಯ್ತೈತಿ. ಮತ್ತು ಗಂಡು ಸುಳಿ ರೋಗ ಅಂತಾರೆ ಇದಕ್ಕೆ. ಕಬ್ಬ ಒಟ್ಟ ಮುಂದೆ ಹೋಗ್ಬಿಡುದಿಲ್ಲ, ಅಲ್ಲೇ ಒಂಥರ ಗಂಟ್ಲಕ್ಕೆ ಬಾವು ಬಂದಂಗೆ ಮಾಡ್ಕೊಂಡು ಕೂತು ಬಿಡ್ತೈತಿ. ನಮ್ಮ ಕಬ್ಬ ಇಳುವರಿ ಕೊಡಕ್ಕೆ ಮುಂದೆ ಆಗುದಿಲ್ರಿ. ಅದಕ್ಕೆ ನಾರ್ಮಲ್ ಐತ್ರಿ, ಭಾಳ ಹೆಚ್ಚೇನಿಲ್ಲ. ಏನು ಹೇಳ್ತಾನಂದ್ರೆ ಸಾಪ್ ಪೌಡ್ರ್ ಅಂತಾರೆ ನೋಡ್ರಿ. ಸಾಪ್ ಅಂದ್ರೆ ಅದೊಂದು ಕಂಪ್ನಿ, ಇದ ಕಂಪ್ನಿ ಹಾಕಬೇಕಂತ ನಂದೇನು ಇಷ್ಟ ಇಲ್ರಿ. ನೀವು ಯಾವ ಬೇಕಾದ ಕಂಪ್ನಿ ಅದ ಕಾರ್ಬನ್ ಡೈಜಿಮ್ ಪ್ಲಸ್ ಮ್ಯಾಂಕೋ ಜಾಬ್ ಇದ್ದದ್ದು 250 ಗ್ರಾಮ ಇಲ್ಲ 350 ಗ್ರಾಮ್ ಇರೋದು ನಮಗೆ ಪ್ಯಾಕ್ ಸಿಗ್ತೈತೆ. ಇತರ ಜೋಡಿ ಆಸ್ಪಿಟ.
ಮತ್ತು ಇದ್ರಾಗ ನಾವು ಕರೆಕ್ಟಾಗಿ ಕಬ್ಬು ಎದ್ದು ಬರಾಕ, ವೃದ್ಧಿ ಆಗಾಕ, ಮೊಟ್ಟೆ ಹಿಡಿಯಾಕ ಮತ್ತು ಗ್ರೋತ್ ಆಗಿ ಮುಂದೆ ಬರಾಕ ಇದ್ರ ಜೋಡಿ NPK ಮೂರದವ್ರಿ. ಮೂರಾಗ ಯಾವುದಾದ್ರೂ ಒಂದು ನಾವು ಹಾಕಬಹುದು ರೀ. ಏನ್ರಿ, 13-0-45, ಇಲ್ಲಂದ್ರೆ 12-61, ಇಲ್ಲಂದ್ರೆ 19-19. ಇವು ಮೂರು NPK ಒಳಗೆ ನೀವು ಯಾವ್ದು ಬೇಕಾದ ಒಂದು NPK ಆಸ್ಪಿಟಾ ಕಾರ್ಬನ್ ಡೈಜಿಮ್ ಪ್ಲಸ್ ಮ್ಯಾಂಕೋ ಜಾಬ್ ಜೊತೆ ಕೂಡಿಸಿ 180 ಲೀಟ್ರಕ್ಕೆ ಎಷ್ಟು ಹಾಕಬೇಕು, ಏನು ಹಾಕಬೇಕು, ಒಂದೊಂದು ಕಡೆ ಹೆಚ್ಚು ಹೇಳ್ತಾರೋ, ಒಂದೊಂದು ಕಡೆ ಕಮ್ಮಿ ಹೇಳ್ತಾರೋ. ನೀವು ತೊಗೊಂಡು ಬರೋ ಔಷಧಿ ಅಂಗಡಿಯಾಗ್ರಿ ಎಷ್ಟೆಷ್ಟು ಹಾಕಬೇಕಂತ ಕೇಳಿ ನೀವು ಹಾಕೊಂಡು ಜರ ಹೊಡೆದಂಗಾರ ನಿಮ್ಮ ಗಂಟಲು ಸುಳಿ ರೋಗ ಮತ್ತು ಸುಳಿ ಬೀಳೋದ, ಬೆಂಕಿ ರೋಗ ಎಲ್ಲರೂ ಹೋಗ್ತಾವ್ರಿ. ಇದಕ್ಕೆ ನೀವು ಸ್ಪ್ರೇ ಮಾಡೋದಕ್ಕಿಂತ ಡ್ರೆಸ್ಸಿಂಗ್ ಮಾಡೋದ ಇಲ್ಲಂದ್ರೆ ನೀರ್ನ್ಯಾಗ ಬಿಡೋದ ಭಾಳ ಚಲೋ ರೀ. ಯಾಕಂದ್ರೆ ನೀರ್ನ್ಯಾಗ ಬಿಟ್ರೆ ಜಲ್ದಿ ಲಾಗು ತಗೋತೈತಿ, ಜಲ್ದಿ ನಮ್ಮ ರೋಗ ನಿವಾರಣೆ ಆಗ್ತೈತಿ ರೈತ ಬಾಂಧವ್ರಿ. ಇದನ್ನು ಬಿಟ್ಟರೆ ಏನೂ ಇಲ್ಲರಿ, ನಾನು ಇದನ್ನು ಮಾಡಿದವ ಅದನ್ನು. ಆದ್ರೆ ಇದು ಮೇನ್ ಇಂಪಾರ್ಟೆಂಟ, ನಾವು ನಡು ಬಂದು ಇದಕ್ಕೆ ಸಾಯೋಕ್ಕಿಂತ ನಾವು ಕಬ್ಬ ಹಚ್ಚುವಾಗ ಇದನ್ನೆಲ್ಲ ನಾವು ಕ್ಲಿಯರೆನ್ಸ್ ಮಾಡ್ಕೊಂಡಿರ ಜಲ್ದಿ ರೋಗಗಳು ಬರೋದಿಲ್ಲ ರೀ. ಈ ಗಂಟಲು ಸುಳಿ ರೋಗ ಯಾವ್ಯಾವ ಕಬ್ಬಿ ಬರತ್ರಿ? SNK 13374 ಇಲ್ಲ 10,001, CO 86032 ಎಲ್ಲ ಹೇಳ್ತಾರೆ. ಇದಕ್ಕೆ ಕಬ್ಬಿಗೆ ಎಲ್ಲ ಕಬ್ಬಿಗೂ ರೋಗ ಬರೋದನ್ನ ಈ ರೋಗ ನಿವಾರಣೆ ಮಾಡೋ ಶಕ್ತಿ ನಮ್ಮ ತಗಿರ್ಬೇಕು, ನಮಗೆ ಔಷಧ ತಿಳಿದಿರಬೇಕು, ವಾತಾವರಣ ತರಬೇಕು, ಹೊಡಿಬೇಕು. ನಮ್ಮಿಂದನೇ ನಾವು ಒಬ್ರಿಗೊಬ್ರು ಒಬ್ರಿಗೊಬ್ರು ರೈತರು ಮಾತಾಡಿ ಮಾತಾಡಿ ರೋಗ ಹೆಚ್ಚಿಗೆ ಆಗಿಬಿಟ್ಟೈತೆ ಅಂದಂಗೆ ನಮಗೆ ಆಗೈತ್ರಿ. ಎಲ್ಲದಕ್ಕೂ ಬರೋ ರೋಗ ಐತಿದ. ಮತ್ತು SNK 13374 ಹೆಂಗಾರು ಅದನ್ನ ಬ್ಯಾನ್ ಮಾಡಿದಾರು, ಎಲ್ಲ ನಿಮಗೆ ಗೊತ್ತಿದ್ದ ವಿಷಯ. ಆದ್ರೆ ಕಬ್ಬ ತೋತಾರೋ ಇಲ್ಲ ಅನ್ನೋ ದಿನ ಅಂತದ್ ಯಾರೇನು ಹೇಳಿಲ್ಲ. ಯಾವ ಕಬ್ಬಿದ್ರೆ ಏನ್ರಿ ಇಳುವರಿ ನಾವು ತಕ್ಕೊಳ್ಳೋದು ನಮ್ಮ ಕರ್ತವ್ಯ, ಫ್ಯಾಕ್ಟ್ರಿ ಅವ್ರು ತೊಗೊಳೋದು ಅವ್ರ ಕರ್ತವ್ಯ. ನಮ್ಮ ರೋಗಗಳಿಗೆ ಫ್ಯಾಕ್ಟ್ರಿಗೆ ಏನು ಸಂಬಂಧ ಇಲ್ಲ. ರೋಗ ನಿವಾರಣೆ ಮಾಡ್ಕುವಂಥ ಶಕ್ತಿ ನಮ್ಮ ತಗಿರ್ಬೇಕು, ನಮಗೆ ಔಷಧಿ ಬಗ್ಗೆ ತಿಳ್ಕೊಂಡಿರ್ಬೇಕು. ಈ ಗಂಡು ಸುಳಿ ರೋಗ ಹೋಗ್ಬೇಕಾರೆ ಇನ್ನೊಂದ್ಸಲ ಹೇಳ್ತೇನೆ ರೀ ನಿಮಗೆ, ಭಾಳ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ. ಕಾರ್ಬನ್ ಡೈಜಿಮ್ ಪ್ಲಸ್ ಮ್ಯಾಂಕೋಜಾಬ ಆಸ್ಪೇಟಾ ಮತ್ತು ಇನ್ನು ಇದ್ರ ಜೋಡಿ NPK ಮೂರದವ್ರಿ. ಈ ಮೂರಾಗ ಒಂದು ನೀವು ಉಪಯೋಗ ಮಾಡ್ರಿ. ಒಂದು 19-19, ಎರಡನೇದ 13-0-45, ಮೂರನೇದು ಏನಿರ್ತಲ್ಲ 12-61. ಈ ಮೂರು NPK ಒಳಗೆ ನೀವು ಯಾವ್ದು ಬೇಕಾದ NPK ಉಪಯೋಗ ಮಾಡ್ಕೋರಿ. ಇವು ಮತ್ತು ಕಾರ್ಬನ್ ಡೈಜಿಮ್ ಪ್ಲಸ್ ಮ್ಯಾಂಕೋಜಾಬ ಆಸ್ಪಿಟಾ ಇದನ್ನ ಕರೆಕ್ಟಾಗಿ 180 ಲೀಟರ್ ನೀರಿಗೆ ನೀವು ಜರ ಬೆರೆಸಿ ಜರ ಹೊಡೆದಂಗಾದ್ರೆ ಯಾವ ಗಂಡು ಸುಳಿ ರೋಗ ಬರೋದಿಲ್ಲ, ಯಾವ ಪುಕ್ಕ ಬೋಯಿಂಗು ಬರೋದಿಲ್ಲ ರೀ. ನಾವು ಮಾಡ್ಕೋದ್ರ ಮೇಲೆ ಐತ್ರಿ ರೈತ ಬಾಂಧವ್ರೆ. ನಾವು ಭಾಳ ತಲೆ ಕೆಡಿಸೋಂಗಿಲ್ಲ, ಅಯ್ಯೋ ಅಪ್ಪ ನನ್ನ ಕಬ್ಬು ಇಳುವರಿ ಹೋಗ್ತೈತೆ ಅನ್ನೋಂಗಿಲ್ಲ. ಇದೇನು ಬರ್ತೈತಿ ಹೋಗ್ತೈತ್ರಿ, ಎಲ್ಲ ನಮ್ಮ ಕೈಯಾಗೆ ಅಗಸುದ್ದಿ ಮಾಡ್ಕೋದು. ನಾವು ಅಗಸುದ್ದಿ ಗೊತ್ತಿಲ್ಲದ ಹೋಗಿ ತಲೆ ಕರ್ಕೋತ ಕೊಂಡು ಬದ್ಲಿ ಈ ಪಟ್ನ ಹೇಳಿದ್ ಹೋಗಿ ಕೇಳಿ, ನಾವು ಪಟ್ನ ಕೊಡ್ತಾರೋ ಪಟ್ನ ತಂದು ನೀವು ಮಾಡ್ಕೋರಿ. ಇದು ಎಷ್ಟೆಷ್ಟು ಹಾಕಬೇಕು ಅನ್ನೋದ ಸ್ವಲ್ಪ ಅವ್ರನ್ನ ಕೇಳಿ. ಯಾರು 30 ಗ್ರಾಮ್ ಹಾಕ್ತಾರೋ, ಯಾರು 30 ಪಾಯಿಂಟ್ ಹಾಕ್ತಾರೋ, ಇದನ್ನ ನಿಮ್ಮ ಮೇಲೆ ಬಿಟ್ಟು ವಿಷಯ ರೀ. ಔಷಧ ಮಾತ್ರ ನಾ ಹೇಳೀನಿ, ಈ ಔಷಧ ಅಂಗಡಿ ಹೋಗಿ ನಾವು ಎಷ್ಟೆಷ್ಟು ಹಾಕಬೇಕು ಅನ್ನೋದು ಕೇಳಿ ನೀವು ಪಂಪ್ಲೆ ಯಾರು ಪಂಪ್ಲೆ ಹೊಡ್ರಿ. 180 ಲೀಟರ್ಗೆ ನೀರು ಹಾಕಬೇಕಾರೆ ಹೊಡೆಯವ್ರಿದ್ರೆ ನೀವು ಹೊಡಿ ರೈತ ಬಾಂಧವ್ರಿ. ಇಷ್ಟ ಐತ್ರಿ Pokka boing ಬಗ್ಗೆ ಹೇಳೋದು, ಗಂಡು ಸುಳಿ ರೋಗ ಬಗ್ಗೆ ಹೇಳೋದು ಇಷ್ಟೇ ಇತ್ತು. ಮತ್ತು ನಮ್ಮ ಕಬ್ಬಿನ್ಯಾಗ ಕ್ಲೋರೋದು ಭಾಳ ಇಂಪಾರ್ಟೆಂಟ್ ಐತ್ರಿ.
ಕ್ಲೋರೋದು ಇಂಪಾರ್ಟೆಂಟ್ ಐತಿ. ಮತ್ತು ಈಗ ಬಿಳಿ ರೋಗ ಬೀಳಾಗತೈತಿ. ಎಲ್ಲಿಗೆ ನೋಡ್ರಿ ಇಲ್ಲ ಪಟ್ನ ಹಿಡ್ಕೊಂಡ್ ಕೂತೈತಿ, ಕಬ್ಬ ಎಲ್ಲ ಸಣ್ಣ ಮಾಡಿ ಆಗ್ತೈತಿ. ಪಟ್ನ ಹೋಗ್ರಿ, 1 ಲೀಟ್ರ್ ತೊಗೊಂಬರ್ರಿ, ಕ್ಲೋರೋ ಪಟ್ನ ಸಿಂಪಡಣೆ ಮಾಡ್ರಿ, ಬಿಳಿ ರೋಗು ಹೋಗ್ಲಾಡಿಸ್ರಿ ಅಂತ ಹೇಳಿ ಈ ವಿಡಿಯೋ ಮುಗಿಸ್ತೇನೆ ರೈತ ಬಾಂಧವ್ರೆ. ಈ ಔಷಧ ಹೇಳಿದ ಸಿಂಪಲ್ ಹೇಳ್ಯಾನ, ಇದ್ರಾಗ ನಮಗೆ ಕೆಲಸ ಆಗ್ಬೇಕ್ರೆ. ಸುಳ್ಳ ರೊಕ್ಕ ಹಾಕಿ ಅದನ್ನ ಇದನ್ನ ಬಡ್ದ ಸತ್ಯಾನಾಶ ಆಗೋ ಬದ್ಲಿ ಇದನ್ನ ಹೋಗಿ ತಂದು ಮಾಡ್ಕೊಂಡ್ರೆ ಅಂದ್ರೆ ನಿಮ್ದು ಯಾವ ಬೋಯಿಂಗು ಬರೋದಿಲ್ರಿ. ಆಯ್ತು ರೈತ ಬಾಂಧವ್ರೆ, ಹೋಗಿ ಬರೋಣ್ರಿ. ಜರ ಇಷ್ಟ ಆಗಿತ್ತಂದ್ರೆ ನಿಮ್ಗೆ ಗೆಳೆಯರಿಗೆ ತಿಳಿಸ್ರಿ, ಮತ್ತು ಮುಂದೆ ನಾ ಹಾಕುವಂಥ ವಿಡಿಯೋ ನೋಡ್ತಾ ಇರಂತ ಈ ವಿಡಿಯೋ ಮುಗಿಸ್ತೇನೆ. ಆಯ್ತು ರೈತ ಬಾಂಧವ್ರೆ, ಹೋಗಿ ಬರೋಣ್ರಿ. ಜೈ ಹಿಂದ್.